ಬಂದಂತಹ ಒಂದು ಬಂಧುಗಳನ್ನೆಲ್ಲರನ್ನು ಕೂಡ ಕೂಡಿ ಹಾಕಿ ಮುಖ್ಯಮಂತ್ರಿಗಳ ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಆಯೋಜನೆ ಮಾಡಿರುವಂತದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ ನಿನ್ನೆ ಅಲ್ಲಿ ಬಂದು ಮಾತಾಡಿದ್ರೆ ಬರೀ ರಾಜಕೀಯವನ್ನು ನಿನ್ನೆ ಆಗಿರುವಂತಹ ಅನಾಹುತಗಳ ಬಗ್ಗೆ ಇವರಿಗೆ ಪರ್ಮಿಷನ್ ಕೊಟ್ಟವ್ರಿ ಅರ್ಥಾಪನಾ ಸಮಿತಿ ಹೆಸರಲ್ಲಿ ಇವರ ವೈಯಕ್ತಿಕ ಕಾರ್ಯಕ್ರಮವನ್ನು ಬಿಂಬಿಸುವಂತಹ ಒಂದು ಪ್ರಚಾರದ ವ್ಯವಸ್ಥೆ ಎಂದರೆ ಹತ್ತು ಸಾವಿರ ಜನ ಸೇರುವಂತಹ ಜಾಗದಲ್ಲಿ ಒಂದು ಲಕ್ಷ ಜನವನ್ನು ಸೇರಿದ್ರೆ ಯಾರಿವರಿಗೆ ಅಧಿಕಾರ ಕೊಟ್ಟು ತಪ್ಪಿತಸ್ಥರು ತಪ್ಪಿತಸ್ಥರಲ್ಲಿ ಶತ್ರು ತೊಂದರೆ ಇಲ್ಲ ನನ್ನ ರಾಜಕೀಯ ಲಾಭಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಮಾಲಿಂಗೇಶ್ವರನ್ನ ಬಹಳಷ್ಟು ಅಭಿವೃದ್ಧಿ ಮಾಡಿದ್ದೇನೆ ಅಭಿವೃದ್ಧಿ ಮಾಡಿದ್ದೇನೆ ಅನ್ನೋದಕ್ಕೆ ನಂಗೆ ಸಂತೋಷ ಇದ್ನ ರಾಜ್ಯದ ಅವರನ್ನು ಕರ್ಕೊಂಡು ಹೋಗೋದಿತ್ತಲ್ಲ ಕೇವಲ ರಾಜಕೀಯ ಲಾಭಕ್ಕೋಸ್ಕರ ಬಡ ಜನರನ್ನ ಕರೆಸಿ ಅವರನ್ನ ಕೂಡಿ ಹಾಕಿ ಒಂದಷ್ಟು ಹಿಂಚೆ ಕೊಟ್ಟದ್ದು ಬಿಟ್ಟರೆ ಬೇರೆ ನನಗೆ ಕಾಣ್ತಿಲ್ಲ ಇವತ್ತು ಆ ಕ್ರೀಡಾಂಗಣವನ್ನು ಒಂದು ಟ್ರಸ್ಟಿಗೆ ಒಂದು ವೈಯಕ್ತಿಕ ಕಾರ್ಯಕ್ರಮಕ್ಕೆ ಅನುಮತಿಯನ್ನು ಕೊಟ್ಟವರು ಯಾರು ಹತ್ತು ಸಾವಿರ ಛಾಯೆರ ಹಾಕಿ ಒಂದು ಲಕ್ಷ ಜನವನ್ನು ಸೇರಿಸುವಾಗ ಈ ಪೊಲೀಸ್ ಇಲಾಖೆಯಲ್ಲಿತ್ತು ಒಂದು ಘಟನೆ ಆಗಿದೆ ಇನ್ಸಿಡೆಂಟ್ ಆಗಿದೆ ಹತ್ತಾರು ಜನರಿಗೆ ಗಾಯ ಆಗಿದೆ ಸರ್ಕಾರಿ ವೈದ್ಯಾಧಿಕಾರಿಗಳು ಇಷ್ಟು ಜನರಿಗೆ ಟ್ರೀಟ್ಮೆಂಟ್ ಕೊಡುವಾಗ ಅದನ್ನು ಜಿಲ್ಲಾಡಳಿತಕ್ಕೆ ತಿಳಿಸಿದಾಗ ಇಂಟಿಮೇಶನ್ ಕೊಟ್ಟಿದೆ ಅಲ್ಲಿ ಎಫ್ಐಆರ್ ಆರ್ ಆಗಿದೆ ಎಫ್ಐಆರ್ ಆರ್ ಮೇಲೆ ಮಾಡಿದ್ದಾರೆ ಅಲ್ಲ ದೇವಸ್ಥಾನದ ಗದ್ದೆಯನ್ನು ಇಂಥ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡಲಿಕ್ಕೆ ಅವಕಾಶ ಇದೆಯಾ ಆ ದೇವಸ್ಥಾನದ ಹಣವನ್ನು ಕೂಡ ದುರುಪಯೋಗ ಮಾಡುವಂತ ಕೆಲಸ ಆಗಿದೆ ನಮಗೆ ಒಂದು ಉಂಟು ಪೊಲೀಸ್ ಇಲಾಖೆಯನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ಆತ್ಮೀಯ ಮಾಧ್ಯಮ ಮಿತ್ರರೇ ನಿನ್ನೆ ಪುತ್ತೂರಿನಲ್ಲಿ ಆಗಿರುವಂಥ ಒಂದು ಘಟನೆಯ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಅದನ್ನು ಅತ್ಯಂತ ಗಮನಿಸಿದೆ ನಿನ್ನೆ ಏನೊಂದು ಟ್ರಸ್ಟ್ನ ಹೆಸರಲ್ಲಿ ಜನಮನ ಕಾರ್ಯಕ್ರಮ ಅನ್ನೋ ರೂಪದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು ಸರಿಸುಮಾರು ಒಂದು ಒಂದೂವರೆ ತಿಂಗಳಿಂದ ಭಾಳಷ್ಟು ಸಂಖ್ಯೆ ಜನ ಸೇರ್ತಾರೆ ಲಕ್ಷ ಲಕ್ಷ ಜನ ಸೇರ್ತಾರೆ ಅನ್ನೋ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಬಿತ್ತರಿಸಿರುವುದನ್ನು ನಾವೆಲ್ಲರೂ ಕಂಡಿದ್ದೇವೆ ನಾವೆಲ್ಲರೂ ನೀವು ಕೂಡ ಗಮನಿಸಿದ್ದೀವಿ ನಿನ್ನೆ ಇವತ್ತು ನಿನ್ನೆ ನಡೆದಂಥ ಕಾರ್ಯಕ್ರಮ ಯಾವ ಕ್ರೀಡಾ ಇಲಾಖೆಯಿಂದ ಒಂದು ಯೋಜನಾ ಇಲಾಖೆಯಿಂದ ಒಂದು ನಡೆಸಿಕೊಂಡು ಬಂದಿರುವಂಥ ಒಂದು ಮೈದಾನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು ಪ್ರಥಮವಾಗಿ ಆ ಕಾರ್ಯಕ್ರಮವನ್ನಲ್ಲಿ ಆಯೋಜನೆ ಮಾಡಿರುವಂಥದ್ದು ಕೂಡ ನಮಗೆ ಅಷ್ಟು ಸಮಂಜಸ ಅಂತ ಕಾಣಲಿಲ್ಲ ಕ್ರೀಡಾ ಇಲಾಖೆ ಅಂತ ಹೇಳುವಾಗ ಅದಕ್ಕೆ ಅದರದ್ದೇ ಒಂದು ಪರಿಮಿತಿಯ ಒಂದು ವ್ಯವಸ್ಥೆಗಳಿರ್ತವೆ ಅದನ್ನು ಕ್ರೀಡಾಪಟುಗಳಿಗೆ ಒಂದಷ್ಟು ಉಪಯೋಗಿಸ್ಕೊಳ್ಳಿಕ್ಕೆ ಬೇಕಾದಂಥ ಬೇರೆ ಬೇರೆ ಉದಾಹರಣೆಗೆ ಯಾವುದೇ ಟ್ರ್ಯಾಕ್ಗಳಿರ್ಬೋದು ಅದರಲ್ಲಿ ಆ ಮೈದಾನವನ್ನು ಹಾಳು ಮಾಡೋದ ರೀತಿಯಲ್ಲಿ ಒಂದು ಸುತ್ತೋಲೆ ಇರುವಂಥದ್ದು ಸರ್ವಸಾಮಾನ್ಯ ನಮಗೆಲ್ಲರೂ ಗೊತ್ತಿರುವಂಥ ಸಂಗತಿ ಅಂಥ ಒಂದು ಶಾಲೆಗಳಿಗೆ ನಡೆಸಿಕೊಡಲಿಕ್ಕೆ ಇರುವಂಥ ಒಂದು ಮೈದಾನದಲ್ಲಿ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದಂತ ಹೇಳಿದರೆ ಆಯೋಜಕರು ಅದನ್ನು ಭಾಳಷ್ಟು ಗಂಭೀರವಾಗಿ ಗಮನಿಸಬೇಕಿತ್ತು ಪೊಲೀಸ್ ಇಲಾಖೆ ಕೂಡ ಅದನ್ನು ಅತ್ಯಂತ ಪೂರ್ಣವಾಗಿ ನೋಡಿಕೊಂಡು ಅದಕ್ಕೆ ಯಾವುದೋ ರೀತಿಯ ಅನುಮತಿಯನ್ನು ಮಾಡಬೇಕು ಅನ್ನೋದನ್ನು ಕೂಡ ಗಮನಿಸಬೇಕಾದಂಥ ಅವಶ್ಯಕತೆ ಇತ್ತು ಇದೆಲ್ಲವನ್ನು ಮೀರಿ ನಿನ್ನೆ ಮುಖ್ಯಮಂತ್ರಿಗಳು ಬರುವಂಥ ಒಂದು ಸಂದರ್ಭವನ್ನು ಗಮನಿಸುವಾಗ ಬಡ ಜನರು ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಸೇರಿದರು ಅವರಿಗೇನೋ ವಸ್ತ್ರ ಒಂದಷ್ಟು ವಸ್ತ್ರಗಳ ವಿತರಣೆ ಆಮೇಲೆ ಬಟ್ಟಲು ಲೋಟೆ ಆ ರೀತಿಯ ಒಂದು ಇದು ಏನು ಅದಕ್ಕೆ ವಿತರಣೆ ಮಾಡಬೇಕೆಂದು ಆಯೋಜನೆ ಮಾಡಿದ್ರು ಅಲ್ಲಿ ಸರಿಸುಮಾರು ಒಂಬತ್ತುವರೆ ಹತ್ತು ಗಂಟೆಗೆ ಜನರೆಲ್ಲ ಬಂದಿದ್ರು ಬಂದಿರುವಾಗ ಒಮ್ಮೆ ಒಳಗೆ ಹೋದವರನ್ನು ಮತ್ತೆ ಅಲ್ಲಿ ಒಂದು ಸರಿಯಾದ ವ್ಯವಸ್ಥೆಯಲ್ಲಿ ನೋಡಿಕೊಳ್ಳುವಂಥದ್ದು ಆಯೋಜಕರದ್ದೊಂದು ವ್ಯವಸ್ಥೆ ಅದು ಬಂದವರಿಗೆ ಒಂದು ನೀರು ಕೊಡುವಂಥದ್ದು ಸ ಹಸಿವಾದ ಸಂದರ್ಭದಲ್ಲಿ ಅವರಿಗೆ ಊಟೋಪಚಾರವನ್ನು ವ್ಯವಸ್ಥಿತ ರೂಪದಲ್ಲಿ ಮಾಡುವಂಥದ್ದು ಅದು ಯಾವುದನ್ನೂ ಮಾಡದೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಬಂದಂಥ ಒಂದು ಬಂಧುಗಳನ್ನೆಲ್ಲರನ್ನು ಕೂಡ ಕೂಡಿ ಹಾಕಿ ಮುಖ್ಯಮಂತ್ರಿಗಳೇ ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಆಯೋಜನೆ ಮಾಡಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ ಎಲ್ಲರ ಭಾವನೆಯಲ್ಲಿ ಇದ್ದದ್ದು ರಾಜಕೀಯೇತರ ರಾಜಕೀಯೇತರ ಅನ್ನೋದನ್ನು ಕೂಡ ನಾವೆಲ್ಲರೂ ಗಮನಿಸಿದ್ದೇವೆ ಆದರೆ ನಿನ್ನೆ ಅಲ್ಲಿ ಬಂದು ಮಾತಾಡಿದ್ದೆ ಬರೀ ರಾಜಕೀಯವನ್ನೇ ಏನು ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಬಗ್ಗೆ ಮೊನ್ನೆ ಒಂದು ಒಂದು ತಿಂಗಳಿಂದ ನಾನು ಗಮನಿಸಿದ್ದೇನೆ ವಿಡಿಯೋದಲ್ಲಿ ವೈರಲ್ ಆಗುವಂಥದ್ದು ಮೋದಿಜಿಯ ಬಗ್ಗೆ ನಮ್ಮ ಯಾವುದೆಲ್ಲ ಪ್ರಮುಖರಿದ್ದಾರೆ ಉದಾಹರಣೆ ಮಾಜಿ ಶಾಸಕರಾದ ಸಂಜೀವನ ಬಗ್ಗೆ ನಮ್ಮ ಪಕ್ಷದ ಪ್ರಮುಖರಾದ ಅರುಣ್ ಪುತ್ಲರ ಬಗ್ಗೆ ಈ ರೀತಿಯೆಲ್ಲ ಮಾತಾಡೋದನ್ನು ಕೂಡ ನಾನು ಗಮನಿಸಿದೆ ಇವರಿಗೆಲ್ಲ ಈ ಎಲ್ಲ ಮಾತುಕತೆಯ ಅವಶ್ಯಕತೆ ಅವರಿಗುಂಟ ಹೀಗಾಗಿ ನಿನ್ನೆ ಆಗಿರುವಂಥ ಅನಾಹುತಗಳ ಬಗ್ಗೆ ಇವರಿಗೆ ಪರ್ಮಿಷನ್ ಕೊಟ್ಟವರು ಯಾರು ಇವತ್ತು ನಾವು ಆಸ್ಪತ್ರೆಗಳನ್ನು ಭೇಟಿ ಮಾಡಿ ಒಂದಷ್ಟು ಅಸ್ವಸ್ಥರನ್ನು ಕಾಣುವಂಥ ಕೆಲಸವನ್ನು ಮಾಡಿದ್ದೇವೆ ನಾನು ಮತ್ತು ಸಂಜೀವನ ನಮ್ಮ ಅಲ್ಲಿ ನೋಡುವಾಗ ಸರಿಯಾದ ಇಂಟಿಮೇಷನ್ ಕೂಡ ಪೊಲೀಸ್ ಇಲಾಖೆಗೆ ಹೋಗಿರುವಂಥದ್ದು ಕೂಡ ಕಾಣ್ತಾ ಇಲ್ಲ ಡಾಕ್ಟರ್ ಹತ್ರ ಮಾತಾಡುವಾಗ ಅದಕ್ಕೆ ಸರಿಯಾದ ಯಾರೆಲ್ಲ ಒಂದಷ್ಟು ವಯಸ್ಸು ಅರವತ್ತು ಅರವತ್ತೈದು ಎಪ್ಪತ್ತು ವರ್ಷನ ವಯಸ್ಸರು ಯಾರೆಲ್ಲ ಬಂದಿದ್ದಾರೆ ಅವರಿಗೆ ಸರಿಯಾದ ಒಂದು ವ್ಯವಸ್ಥೆ ಇಲ್ಲದ ಇಲ್ಲದಂಗೆ ಆಗಿ ಆ ರೀತಿಯ ಒಂದು ಅಲ್ಲಿ ಅನಾಹುತಗಳಾಗಿರುವಂಥದ್ದು ಸಣ್ಣ ಮಕ್ಕಳು ಯಾವ ರೀತಿ ಬಂದರೆ ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ಅವರು ಗಮನಿಸಬೇಕಿತ್ತು ಆಯೋಜಕರು ಸರಿ ಸುಮಾರು ಒಂದು ಎರಡೂವರೆ ಮೂರು ತಿಂಗಳೇನಾ ನಾಲ್ಕು ತಿಂಗಳೇನ ಮಗುವಂತೆ ಸರಿ ಸುಮಾರು ನಾಲ್ಕು ಗಂಟೆ ಮಿಸ್ ಆಗಿ ಯಾರೋ ಕೈಯಲ್ಲಿತ್ತು ದೇವರ ದಯೆಯಿಂದ ಇವತ್ತು ಅವರು ಉಪಯೋಗ ಮಾಡಿರುವಂಥ ಜಾಗವನ್ನು ಕೂಡ ನಾವು ಗಮನಿಸಿದ್ದೇವೆ ಮಾಲಿಂಗೇಶ್ವರನ ದೇವಸ್ಥಾನದ ಒಟ್ಟಾದ ಇನ್ನೇನು ಒಂದು ಕಾಲ್ನಡಿಗೆಯಲ್ಲಿ ಹೋಗುವಂಥ ಒಂದು ವ್ಯವಸ್ಥೆ ಅದು ಆ ಭಾಗದಲ್ಲಿ ಒಂದಷ್ಟು ಯಾವುದೇ ಪರ್ಮಿಷನ್ ಇಲ್ಲದೆ ಐಸ್ ಕ್ರೀಮ್ ಮಾರುವಂಥದ್ದು ಯಾವುದು ಆಡೋ ಅದನ್ನು ಆ ರೀತಿ ಒಂದು ವೈಯಕ್ತಿಕವಾಗಿ ಟ್ರಸ್ಟಿಗೆ ಇರುವಂಥ ವ್ಯವಸ್ಥೆ ಅಂತ ನಮಗೆ ಗೊತ್ತಿರಲಿಲ್ಲ ಇವತ್ತು ಕಳೆದ ಅನೇಕ ದಿವಸದಿಂದ ನಾವೆಲ್ಲರೂ ಈ ಕಾರ್ಯಕ್ರಮದ ಬಗ್ಗೆ ನೋಡಿದ್ದೇವೆ ಅಲ್ಲಲ್ಲಿ ಬ್ಯಾನರ್ಗಳನ್ನು ಅಳವಡಿಸಿರುವಂಥದ್ದು ನಾನು ಹೇಳುವುದು ನಮ್ಮದೊಂದು ಪಕ್ಷ ಇತ್ತು ಅವತ್ತು ರಾಜಕೀಯವಾಗಿ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿರುವ ಅಂಥ ಸಂದರ್ಭದಲ್ಲಿ ಅನೇಕ ದೇವಸ್ಥಾನಗಳಿಗೆ ವ್ಯವಸ್ಥಾನ ಸಮಿತಿ ಇತ್ತು ಅಲ್ಲೊಂದು ರಾಜಕೀಯತರ ವ್ಯಕ್ತಿಗಳನ್ನು ಅಲ್ಲಿ ಒಂದು ವ್ಯವಸ್ಥಾನ ಸಮಿತಿಯಲ್ಲಿ ಇಟ್ಟುಕೊಂಡು ಅದೊಂದು ದೇವಸ್ಥಾನವನ್ನು ಸಾರ್ವಜನಿಕವಾಗಿ ಒಳ್ಳೆ ರೀತಿಯಲ್ಲಿ ನಡೆಸಿಕೊಳ್ಳಲಿಕ್ಕಿರುವಂಥ ಒಂದು ವ್ಯವಸ್ಥೆ ಇವತ್ತು ನೋಡಿದರೆ ಇಡೀ ಕ್ಷೇತ್ರದಲ್ಲಿ ಇಲ್ಲಿ ನೋಡಿದರೆ ವ್ಯವಸ್ಥಾಪನಾ ಸಮಿತಿ ಹೆಸರಲ್ಲಿ ಇವರ ವೈಯಕ್ತಿಕ ಕಾರ್ಯಕ್ರಮವನ್ನು ಬಿಂಬಿಸುವಂಥ ಒಂದು ಪ್ರಚಾರದ ವ್ಯವಸ್ಥೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕಾನೂನು ಇವರಿಗೆ ಕೇಳುವವರೇ ಇಲ್ಲವಾ ಅನ್ನೋ ರೀತಿಯಲ್ಲಿ ನಮಗೆ ಸಂಶಯ ಉಂಟು ನಿನ್ನೆ ನಡೆದಿರುವಂಥ ಘಟನೆ ಬಗ್ಗೆ ನಾನು ಹೇಳುವುದಿದ್ರೆ ಈ ರೀತಿಯ ಘಟನೆಗೆ ಯಾರು ಕಾರಣರು ಜಿಲ್ಲಾಡಳಿತ ಇದನ್ನು ಸರಿಯಾಗಿ ಗಮನಿಸಬೇಕಿತ್ತು ಇದಕ್ಕೆ ಪೂರಕವಾಗಿ ಇನ್ನೇನು ಎರಡು ಮೂರು ತಿಂಗಳೊಳಗೆ ಮೊದಲು ನಮಗೆ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿತ್ತು ಐ ಪಿ ಎಲ್ಲಿ ಆರ್ ಸಿ ಬಿ ಅವರ ವಿಜಯೋತ್ಸವವನ್ನು ಆಚರಣೆ ಅಂತ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ದೊಡ್ಡ ಮಟ್ಟದ ಅನಾಹುತ ಆಯಿತು ಇಡೀ ಜನ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡುವಾಗ ದಕ್ಷ ಅಧಿಕಾರಿಗಳನ್ನು ಅಮಾನತು ಮಾಡೋದ್ರ ಮುಖಾಂತರ ಅವರ ಅತೀತೆಯನ್ನು ತೀರಿಸಿಕೊಂಡರು ಇವತ್ತು ಇಲ್ಲಿ ಯಾರು ತಪ್ಪು ಅಂತ ನನಗೆ ಹಾಡಲಿಕ್ಕೆ ಸಂಶಯ ಉಂಟು ಯಾರಿವರಿಗೆ ಅಧಿಕಾರ ಕೊಟ್ಟದ್ದು ಯಾರಿದ ತಪ್ಪಿತಸ್ಥರು ಅನ್ನೋದನ್ನು ಜನ ಕೇಳ್ತಾ ಇದ್ದಾರೆ ಹಾಗಾಗಿ ಇದು ಯಾರ ಬಗ್ಗೆ ಯಾರಿಂದ ತಪ್ಪಾಗಿದೆ ಈ ರೀತಿ ಆಗುವುದಕ್ಕೆ ಕಾರಣ ಏನು ಮತ್ತು ವೈಯಕ್ತಿಕ ಕಾರ್ಯಕ್ರಮವನ್ನು ಮಾಡುವುದಿದ್ದರೆ ಸರಿ ಸುಮಾರು ಒಂದು ಲಕ್ಷ ಜನ ಬರ್ತಾರೆ ಅಂತ ಹೇಳುವಾಗ ಒಂದು ಹತ್ತು ಸಾವಿರ ಜನ ಸೇರುವಂಥ ಒಂದು ಜಾಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವುದಿದ್ರೆ ಹತ್ತು ಸಾವಿರ ಜನ ಸೇರುವಂಥ ಜಾಗದಲ್ಲಿ ಒಂದು ಲಕ್ಷ ಜನವನ್ನು ಸೇರಿದರೆ ಆ ಲೆಕ್ಕ ನನಗೆ ಕಾಣ್ತಿದೆ ಅಲ್ಲಿ ಶತ್ರು ತೊಂದರೆ ಇಲ್ಲ ನನ್ನ ರಾಜಕೀಯ ಲಾಭಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಉಂಟು ಮಾಲಿಂಗೇಶ್ವರ ದಯೆಯಿಂದ ಮಾಲಿಂಗೇಶ್ವರ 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 ಅನ್ನೋದನ್ನು ತುಂಬ ಸರಿ ಇವತ್ತಿನ ಶಾಸಕರು ಮಾತಾಡುವಂಥದ್ದು ನಾನು ಕೇಳಿದ್ದೇವೆ ಏನಾದರೂ ಅವರಿಗೆ ಒಂದಷ್ಟು ಅದರ ಬಗ್ಗೆ ಪರಿಜ್ಞಾನ ಇರ್ತಿದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬಂದಿದ್ದರು ಸಮಯಕ್ಕೆ ಸರಿಯಾಗಿ ಒಂದು ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ಬೋದಿತ್ತಲ್ಲ ಮಾಲಿಂಗೇಶ್ವರನ್ನು ಬಹಳಷ್ಟು ಅಭಿವೃದ್ಧಿ ಮಾಡಿದ್ದೇನೆ ಅಭಿವೃದ್ಧಿ ಮಾಡಿದ್ದೇನೆ ಅನ್ನೋದಕ್ಕೆ ನನಗೆ ಸಂತೋಷ ಇತ್ತು ಒಂದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾಲಿಂಗೇಶ್ವರ ಅವರನ್ನು ಕರ್ಕೊಂಡು ಹೋಗ್ಬೋದಿತ್ತಲ್ಲ ಇದೆಲ್ಲವನ್ನು ಕಾಣಬೋದು ಕೇವಲ ರಾಜಕೀಯ ಲಾಭಕ್ಕೋಸ್ಕರ ಬಡ ಜನರನ್ನು ಕರೆಸಿ ಅವರನ್ನಷ್ಟು ಗೂಡಲ್ಲಿ ಗೂಡಿ ಹಾಕಿ ಗೂಡಿ ಹಾಕಿ ಒಂದಷ್ಟು ಹಿಂಚೆ ಕೊಟ್ಟದ್ದು ಬಿಟ್ಟರೆ ಬೇರೇನೂ ಅಲ್ಲಿ ನನಗೆ ಕಾಣ್ತಿಲ್ಲ ಇಡೀ ಜನ ಹೋಗ್ತಾ ಹೋಗ್ತಾಯಿದ್ರು ನಾನು ಕೂಡ ನಿನ್ನೆ ಸರಿಸುಮಾರು ಒಂಬತ್ತುವರೆ ಹತ್ತು ಗಂಟೆ ರಾತ್ರಿ ಇಲ್ಲೇ ಇದ್ದೆ ಜನ ದೇವರ ಯಾವ ರೀತಿ ಶಾಪ್ ಇಟ್ಕೊಂಡು ಹೋದ್ರು ಇವರು ಹೋಗುವಂಥ ವ್ಯವಸ್ಥೆ ಇರಲಿಲ್ಲ ಬಸ್ಸಿನ ವ್ಯವಸ್ಥೆ ಇರಲಿಲ್ಲ ಕೊನೆಗೆ ಏನೇನೋ ಮಾಡಿ ಅವರು ಅವರವರ ಮನೆಗೆ ತೆರಳುವಂಥದ್ದು ಕಾಣಿಕೆ ಸಿಕ್ಕಿತ್ತು ನೀನು ನನಗೆ ಹಾಗಾಗಿ ಇದಕ್ಕೆ ಯಾರಿಂದ ಇದು ತಪ್ಪಾಗಿದೆ ಪೊಲೀಸ್ ಇಲಾಖೆ ಬಂದು ಜಿಲ್ಲಾ ಆಡಳಿತ ಸರಿಯಾದ ಇದಕ್ಕೆ ಒಂದು ವ್ಯವಸ್ಥೆಯನ್ನು ತೋರಿಸಬೇಕು ಮತ್ತು ಯಾರಿಂದ ಇದು ತಪ್ಪು ಆಗಿದೆ ಅನ್ನೋದರ ಬಗ್ಗೆ ಸರಿಯಾದ ಕಾನೂನು ರೀತಿಯಲ್ಲಿ ಕ್ರಮವನ್ನು ಜರುಗಿಸಬೇಕು ಅಂತ ಹೇಳುವ ಉದ್ದೇಶಕ್ಕೋಸ್ಕರ ಇವತ್ತು ನಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು ನಿನ್ನೆ ಮುಖ್ಯಮಂತ್ರಿಗಳು ಬಂದು ನಡೆದಂಥ ಒಂದು ಕಾರ್ಯಕ್ರಮದ ಜಾಗ ಯೋಜನಾ ಮತ್ತು ಕ್ರೀಡೆ ಇಲಾಖೆ ಸೇರಿದಂಥ ಒಂದು ಜಾಗ ನಾನು ಶಾಸಕನಾಗಿರಬೇಕಿದ್ರೆ ಆ ಒಂದು ತಾಲೂಕು ಕ್ರೀಡಾಂಗಣವನ್ನು ಕೇವಲ ಕ್ರೀಡೆಗೆ ಮಾತ್ರ ಕೊಡಬೇಕು ಬೇರೆ ಯಾವುದೇ ಉದ್ದೇಶಕ್ಕೆ ಕೊಡಬಾರ್ದು ಅಂತೇಳಿ ಅವತ್ತು ತೀರ್ಮಾನ ಆಗಿತ್ತು ಅದೇ ರೀತಿಯಲ್ಲಿ ಅದು ನಡ್ಕೊಂಡು ಬರ್ತಾಯಿತ್ತು ಅಲ್ಲಿ ಹಾಕಿದಂಥ ಲಕ್ಷಾಂತರ ರೂಪಾಯಿಯ ಟ್ರ್ಯಾಕ್ಗಳು ಬಾಕಿ ಹಾಳಾಗ್ತದೆ ಕ್ರೀಡಾ ಚಟುವಟಿಕೆಗೆ ಅಲ್ಲಿ ಸಮಸ್ಯೆ ಆಗ್ತದೆ ಅದಕ್ಕೆ ಬಗ್ಗೆ ಕ್ರೀಡೆಗೆ ಮಾತ್ರ ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಸರ್ಕಾರದ ಉದ್ದೇಶ ಆಗಿತ್ತು ಇವತ್ತು ಆ ಕ್ರೀಡಾಂಗಣವನ್ನು ಒಂದು ಟ್ರಸ್ಟಿಗೆ ಒಂದು ವೈಯಕ್ತಿಕ ಕಾರ್ಯಕ್ರಮಕ್ಕೆ ಅನುಮತಿಯನ್ನು ಕೊಟ್ಟವರು ಯಾರು ಅಂತ ಹೇಳಿರುವಂಥದ್ದು ಯುವಜನ ಕ್ರೀಡೆ ಇಲಾಖೆ ಕೊಟ್ಟಿದ್ದ ಜಿಲ್ಲಾಧಿಕಾರಿ ಕೊಟ್ಟಿದ್ದಾರೋ ಅಂತೇಳಿ ಯಾರು ಕೊಟ್ಟಿದ್ದಾರೋ ಅವರು ಯಾವ ಕಂಡೀಷನ್ನ ಹಾಕಿ ಕೊಟ್ಟಿದ್ದಾರೆ ಒಂದು ಇನ್ನೊಂದಲ್ಲಿ ಕಾರ್ಯಕ್ರಮ ಮಾಡಬೇಕಿದ್ರೆ ಇವತ್ತು ಸರ್ಕಾರ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಮತ್ತೊಂದು ಸಂಘ ಸಂಸ್ಥೆಗಳು ಯಾವುದೇ ಕಾರ್ಯಕ್ರಮ ಮಾಡಬೇಕಿದ್ರೆ ಒಂದಷ್ಟು ಕಂಡೀಷನ್ ಹಾಕಿದೆ ಯಾವ ಜಾಗದಲ್ಲಿ ಎಷ್ಟು ಜನ ಸೇರಬೇಕಿದ್ರೆ ಏನೇನು ಮಾಡಬೇಕು ಅಂತೇಳಿ ಕಂಡೀಷನ್ ಹಾಕಿದ್ದಾರೆ ಬಹುಶಃ ನಮ್ಮ ಐ ಪಿ ಎಲ್ನ ಆರ್ ಸಿ ಬಿ ಅಲ್ಲಿ ಘಟನೆ ಆದ ಮೇಲೂ ಕೆಲವು ನಿಯಮಗಳನ್ನು ಹಾಕಿದ್ದಾರೆ ಇವತ್ತು ಪುತ್ತೂರು ತಾಲೂಕಿನ ತಾಲೂಕು ಕ್ರೀಡಾಂಗಣದಲ್ಲಿ ಹತ್ತು ಸಾವಿರ ಚಾಯರ್ ಹಾಕಿದ್ದಾರೆ ನನಗೆ ಒಂದು ಮಾಹಿತಿ ಪ್ರಕಾರ ಯಾರು ಹಾಕಿದ್ದು ಅಂದರೆ ಸಾಮ್ಯಾರದವರು ಎರಡು ಸಾವಿರ ರಿಸರ್ವ್ ಇಟ್ಟಿದ್ದರು ಹತ್ತು ಸಾವಿರ ಚಾಯರ್ ಹಾಕಿ ಒಂದು ಲಕ್ಷ ಜನವನ್ನು ಸೇರಿಸುವಾಗ ಈ ಪೊಲೀಸ್ ಇಲಾಖೆ ಎಲ್ಲಿತ್ತು ಇಲ್ಲ ಅನುಮತಿ ಕೊಟ್ಟವರು ಎಲ್ಲಿದ್ದಾರೆ ಎಲ್ಲಿದ್ದರು ಒಂದು ಲಕ್ಷ ಜನ ಸೇರಿದ್ದಾರೆ ಅಂತ ಹೇಳ್ತಾರೆ ಛಾಯ್ ಹಾಕಲಿಕ್ಕೆ ಆಗೋದು ಹತ್ತೇ ಸಾವಿರ ಅಲ್ಲಿ ಹಾಕಿದ್ದೆ ಹತ್ತು ಸಾವಿರ ಈ ಒಂದು ಲಕ್ಷ ಜನವನ್ನು ಎಲ್ಲಿ ಸೇರಿಸಿದರು ಯಾಕೆ ಯಾಕೆ ಈ ರೀತಿ ಆಯಿತು ಅಂತ ಹೇಳೋದಕ್ಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಹಾಗಾದರೆ ಪೊಲೀಸ್ ಇಲಾಖೆ ಮತ್ತು ಅನುಮತಿ ಕೊಟ್ಟಂಥ ಯಾವ ಇಲಾಖೆ ನಿಯಮಬಾಹಿರವಾಗಿ ನಡ್ಕೊಂಡಿದೆ ಅಂತೇಳಿ ಅಲ್ಲಿ ಆಯಿತು ಆ ಘಟನೆ ಆದಂತಹ ಸಂದರ್ಭದಲ್ಲಿ ಇವತ್ತು ಆ ಪೊಲೀಸ್ ಇಲಾಖೆ ಏನು ಅಲ್ಲಿ ಕ್ರಮವನ್ನು ತಗೊಂಡಿತ್ತು ಹದಿಮೂರು ಜನ ಸರ್ಕಾರಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ ಅದರಲ್ಲಿ ಎರಡು ಜನ ಒಳರೋಗಿಗಳಾಗಿ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ ಲೀಲಾವತಿ ಶ್ರೀಮತಿ ಲೀಲಾವತಿ ಎನ್ನುವರು ಕಡಬದವರು ದೀಪಾತ್ಮ ಎನ್ನುವರು ಬೆಳ್ಳಾರೆಯವರು ಅವರು ಈಗಲೂ ಆಸ್ಪತ್ರೆಯಲ್ಲಿ ಇದ್ದರು ನಾನು ನೋಡುವಾಗ ಇನ್ನು ಕೆಲವರು ಖಾಸಗಿ ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ತಗೊಂಡು ಹೋಗಿದ್ದಾರೆ ಒಂದು ಘಟನೆ ಆಗಿದೆ ಒಂದು ಇನ್ಸಿಡೆಂಟ್ ಆಗಿದೆ ಹತ್ತಾರು ಜನರಿಗೆ ಗಾಯ ಆಗಿದೆ ಉಸಿರಾಟದ ಸಮಸ್ಯೆಗಳಾಗಿದೆ ಇಂಥ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯಿಂದ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಹೋಗಿದ್ದ ಸರ್ಕಾರಿ ವೈದ್ಯಾಧಿಕಾರಿಗಳು ಇಷ್ಟು ಜನರಿಗೆ ಟ್ರೀಟ್ಮೆಂಟ್ ಕೊಡುವಾಗ ಅದನ್ನು ಜಿಲ್ಲಾಡಳಿತಕ್ಕೆ ತಿಳಿಸಿದಾರ ಇಂಟಿಮೇಷನ್ ಕೊಟ್ಟಿದೆ ಅಲ್ಲಿ ಎಫ್ ಐ ಆರ್ ಆಗಿದ ಎಫ್ ಐ ಆರ್ ಯಾರ ಮೇಲೆ ಮಾಡಿದ್ದಾರೆ ಆರ್ ಸಿ ಬಿ ಇದ್ದು ಹದಿಮೂರು ಜನ ಹದಿಮೂರು ಹನ್ನೊಂದು ಜನ ಏನು ಹನ್ನೊಂದು ಜನ ಮರಣ ಹೊಂದಿದಾಗ ಅಲ್ಲಿ ಎಫ್ ಐ ಆರ್ ಮಾಡಿದರು ಪೊಲೀಸ್ ಕಮಿಷನರನ್ನು ಸಸ್ಪೆಂಡ್ ಮಾಡಿದರು ಒಂದಷ್ಟು ಪೊಲೀಸರನ್ನು ಅಮಾನತು ಮಾಡಿದರು ಇಲ್ಲಿ ಏನು ಕ್ರಮ ಇಲ್ಲಿ ಜೀವಹಾನಿ ಆಗಲಿಲ್ಲ ಆದರೆ ಇವತ್ತು ಹತ್ತು ಹದಿಮೂರು ಜನ ಇವತ್ತು ಈ ಒಂದು ಘಟನೆಯಿಂದ ಆಸ್ಪತ್ರೆ ಸೇರುವಂಥ ಕೆಲಸ ಆಯಿತು ಇಂತಹ ಘಟನೆಗಳ ಬಗ್ಗೆ ಸರ್ಕಾರದ ನಿಲುವು ಏನು ಅಂತೇಳಿ ಒಬ್ಬ ಮುಖ್ಯಮಂತ್ರಿ ಬರುವಂಥ ಕಾರ್ಯಕ್ರಮದಲ್ಲಿ ಈ ರೀತಿಯ ಬೇಜವಾಬ್ದಾರಿ ಕೆಲಸವನ್ನು ಕೆಲವು ಇಲಾಖೆಗಳು ಮತ್ತು ಆಯೋಜಕರು ಮಾಡಿದ್ದಾರೆ ಎನ್ನುವಂಥದ್ದು ನಮ್ಮ ಆರೋಪ ಇನ್ನೊಂದು ಈ ಕಾರ್ಯಕ್ರಮ ಬಹುಶಃ ಒಂದು ಟ್ರಸ್ಟಿಗೆ ಸಂಬಂಧಪಟ್ಟದ್ದು ದೇವಸ್ಥಾನದ ಬಗ್ಗೆ ಉಲ್ಲೇಖ ಮಾಡಿದ್ದು ಮಾಲಿಂಗೇಶ್ವರ ದೇವಸ್ಥಾನದ ಗದ್ದೆ ಪೂರ್ತಿ ಸಂತೆಗೆ ಐಸ್ ಕ್ರೀಮಿಗೆ ಪಾರ್ಕಿಂಗ್ಗೆ ಮಾಲಿಂಗೇಶ್ವರ ದೇವಸ್ಥಾನದಿಂದ ಅನುಮತಿ ಕೊಟ್ಟಿದ್ದಾರೆ ಅದಕ್ಕೆ ಅಲ್ಲ ದೇವಸ್ಥಾನದ ಗದ್ದೆಯನ್ನು ಇಂಥ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡಲಿಕ್ಕೆ ಅವಕಾಶ ಇದೆಯಾ ಬ್ಯಾನರ್ ಉಲ್ಲೇಖ ಮಾಡಿದರು ಪುತ್ತೂರು ತಾಲೂಕಿನ ಎಲ್ಲ ದೇವಸ್ಥಾನಗಳು ಈ ಕಾರ್ಯಕ್ರಮಕ್ಕೆ ಬ್ಯಾನರ್ ಹಾಕಿದೆ ಧಾರ್ಮಿಕ ದತ್ತಿ ಇಲಾಖೆಯ ಅಂಡರಲ್ಲಿ ಬರ್ತದೆ ಅಲ್ಲಿ ರಾಜಕೀಯ ಚಟುವಟಿಕೆ ಮಾಡಬಾರ್ದು ಅಲ್ಲಿಯ ವ್ಯವಸ್ಥಾಪನಾ ಸಮಿತಿಯವರು ರಾಜಕೀಯ ಅದಲ್ಲಿ ಇರಬಾರ್ದು ಅಂತೇಳಿ ನಿಯಮ ಇದೆ ಸರಿಯಲ್ಲ ಒಬ್ಬ ರಾಜಕೀಯ ವ್ಯಕ್ತಿ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಈ ದೇವಸ್ಥಾನಗಳು ಕಾನೂನು ಬಾಹಿರವಾಗಿ ಇಂಥ ಬ್ಯಾನರ್ಗಳನ್ನು ಅಳವಡಿಸಿ ಆ ದೇವಸ್ಥಾನದ ಹಣವನ್ನು ಕೂಡ ದುರುಪಯೋಗ ಮಾಡುವಂಥ ಕೆಲಸ ಆಗಿದೆ ಅಂತೇಳಿ ಇದರ ಬಗ್ಗೆ ಕೂಡ ತನಿಖೆ ಆಗಬೇಕು ಅಂತ ಹೇಳುವಂಥದ್ದು ನಾವು ಇಲ್ಲಿ ನಮ್ಮ ಉದ್ದೇಶ ಏನು ಅಂದರೆ ಇವತ್ತು ಅಮಾಯಕರು ಈ ಒಂದು ಕಾರ್ಯಕ್ರಮದ ಮುಖಾಂತರ ಇವತ್ತು ಆಸ್ಪತ್ರೆ ಸೇರುವಂಥ ಕೆಲಸ ಆಗಿದೆ ಇಲ್ಲಿ ಬೇರೆ ಬೇರೆ ಇಲಾಖೆಗಳು ಕಾನೂನನ್ನು ಉಲ್ಲಂಘನೆ ಮಾಡುವಂಥ ಕೆಲಸ ಮಾಡಿದ್ದಾರೆ ಅದಕ್ಕಾಗಿ ಈ ಕುರಿತು ಸರ್ಕಾರ ಯಾರ್ಯಾರು ಕಾನೂನು ಉಲ್ಲಂಘನೆ ಮಾಡಿದ್ರು ಅವರ ಮೇಲೆ ಸುಸ್ತು ಕ್ರಮವನ್ನು ತಗೊಳ್ಬೇಕು ಕಾನೂನಾತ್ಮಕವಾಗಿ ಅವ್ರ ಮೇಲೆ ಕ್ರಮ ತಗೊಂಡು ಜನರಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಮ್ಮ ಒತ್ತಾಯ ಶಾಸಕರಾದ ಮೇಲೆ ಆದರೂ ಅವರೊಂದು ರಾಜಕೀಯ ಪಾರ್ಟಿಯಲ್ಲಿ ಇರ್ತಾರೆ ನಿನ್ನೆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಎಲ್ಲ ನಾಯಕರಿದ್ದರು ಅಲ್ಲಿ ವೇದಿಕೆಯಲ್ಲಿ ಸರಿಯಾ ಬಿ ಜೆ ಪಿ ಅವ್ರು ಇರಲಿಲ್ಲ ಜನತಾದಳದವ್ರು ಇರಲಿಲ್ಲ ಎಸ್ ಟಿ ಪಿ ಅವರನ್ನು ಕರೀಲಿಲ್ಲ ಅವರ ಭಾಷಣದ ನೋಡಿದರೆ ಅದು ಪೂರ್ತಿ ರಾಜಕೀಯ ಭಾಷಣವೇ ಅದರಲ್ಲಿ ಏನಾದರೂ ಧಾರ್ಮಿಕತೆ ಮತ್ತೊಂದಿದ್ದರೆ ಹೌದು ಇದನ್ನು ರಾಜಕೀಯ ಅಲ್ಲ ಅಂತ ಹೇಗೆ ಹೇಳುವಂಥದ್ದು ನಾವು ಬಿಜೆಪಿ ಪ್ರಮುಖರು ನಿನ್ನೆ ಬಿಟ್ಗಳಲ್ಲಿ ವೇದಿಕೆಯಲ್ಲಿ ಯಾರಿದ್ದಾರೆ ಅಂತ ನನಗೆ ಕೇಳುವಂಥದ್ದು ಯಾರನ್ನು ಗೆಸ್ಟ್ ಕರೆದಿದ್ದಾರೆ ಸಂಜೀವ್ ಮಠ ಗೆಸ್ಟ್ ಕರೆದಿದ್ದಾರೆ ದಯಾನಂದ್ರನ್ನು ಅಲ್ಲಿ ಕರೆದಿದ್ದಾರೆ ಶಿವಕುಮಾರನ್ನು ಕರೆದಿದ್ದಾರೆ ಅಲ್ಲ ಭಾಗಿರಥಿ ಮುರಳಿಯರನ್ನು ಕರೆದಿದ್ದಾರೆ ಯಾರು ಯಾ ಅಲ್ಲ ಕರಿಬೇಕಲ್ಲ ಮಾರೆ ನಾವು ಕರೆದ್ರೆ ನಾವು ಅದು ರಾಜಕೀಯ ರೈತ ಅಂತ ಹೇಳ್ಬೋದಿತ್ತು ಸಂಜು ಮಠಂದ್ರನ್ನು ಕರೆದಿದ್ರೆ ನಾನು ಹೇಳ್ತಿದ್ದೆ ರಾಜಕೀಯ ರೈತ ನನ್ನನ್ನು ಕರೆದಿದ್ದರು ಅಂತ ಹೇಳ್ಬೋದು ಆಮಂತ್ರಣವನ್ನೇ ಮಾಡಲಿಲ್ಲ ಮಾಡಿದ್ದಾರೆ ಬಾಯಿ ಪತ್ರಿಕೆಯ ಮೂಲಕ ಹೇಳಿ ಆಮಂತ್ರಣ ಅಂತ ಹೇಳ್ತೇವೆ ಅಲ್ಲ ಹಾಗಾದರೆ ಎಲ್ಲ ಇದು ವಾರ್ತೆ ಕೇಳಿ ನಿಮ್ಮ ಸೋಷಿಯಲ್ ಮೀಡಿಯಾ ಬಾಕಿಯನ್ನು ನೋಡಿ ಜನ ಬಂದದ್ದಾಗ ಅಲ್ಲಿಗೆ ಮುಖ್ಯಮಂತ್ರಿಗಳು ಕೂಡ ಬಂದದ್ದು ಮಾತು ಮಾತಿಗೆ ರಾಜಕ್ಕಿಲ್ಲ ಅಂತ ಹೇಳೋರು ಅವರು ಪ್ರಾಸ್ತಾವಿಕ ಭಾಷಣ ಮಾಡುವಂಥದ್ದನ್ನ ಗಮನಿಸಿದ ಅವರೊಬ್ರು ನಮ್ಮ ಶಾಸಕರು ಅನ್ನುವ ಮಧ್ಯಕ್ಕೆ ನಮಗೆ ಒಂದು ನಾಸಿಕೆ ಆಗ್ತಾ ನಾನು ಸಿದ್ದರಾಮಯ್ಯರ ಹತ್ರ ಮುಖ್ಯಮಂತ್ರಿಗಳ ಹತ್ರ ಒಂದಷ್ಟು ಬಿಜೆಪಿಯವರಿಗೆ ಕಮ್ಮಿ ಕೊಡಿ ಕಾಂಗ್ರೆಸ್ನವರಿಗೆ ಜಾಸ್ತಿ ಕೊಡಿ ಅಂತ ಸಿದ್ದರಾಮಯ್ಯರಿಗೆ ನಾನು ಉಲ್ಲೇಖ ಮಾಡುವಾಗ ಸಿದ್ದರಾಮಯ್ಯ ಅವರು ಆ ರೀತಿಯವರೆಲ್ಲ ಇಡೀ ಜನರಿಗೋಸ್ಕರ ಮುಖ್ಯಮಂತ್ರಿಗಳಾದವರು ಅವರು ಇಡೀ ಜನರನ್ನು ಒಂದೇ ಸಮಾನವಾಗಿ ನೋಡುವವರು ಅನ್ನೋ ರೀತಿಯಲ್ಲಿ ಇವರು ಅಂತ ಹೇಳಿದರೆ ಅದು ನಾಚಿಕೆ ಅಲ್ವಾ ಅಂತ ನಾನು ಕೇಳುವಂಥದ್ದು ಬಿ ಜೆ ಪಿ ಅವರಿಗೆ ಸ್ವಲ್ಪ ಕಡಿಮೆ ಕೊಡಿ ನಮಗೆ ಸ್ವಲ್ಪ ಜಾಸ್ತಿ ಕೊಡಿ ಅನ್ನೋ ರೀತಿ ಅವ್ರು ಕೇಳಿದ್ರಂತೆ ಅದೆಲ್ಲ ಒಂದು ಉಲ್ಲೇಖ ಜಿ ಎಸ್ ಟಿ ಬಗ್ಗೆ ಉಲ್ಲೇಖ ಮಾಡಿದರು ಜಿ ಎಸ್ ಟಿ ಅದಕ್ಕೆ ಏನು ಸಂಬಂಧ ಇದೆ ಅಲ್ಲ ಅವರು ಇದು ಯಾವುದೋ ಒಂದು ಟ್ರಸ್ಟಿನ ಸಭೆ ಅಂತ ನಾವು ಕೂಡ ಭಾವಿಸಿದೆವು ವಸ್ತ್ರ ದಾನ ಮಾಡುವಂಥದ್ದು ಪಾತ್ರೆ ಕೊಡುವಂಥದ್ದು ಗ್ಲಾಸ್ ಕೊಡುವಂಥದ್ದು ಚಮಚ ಕೊಡುವಂಥದ್ದು ಇದೆಲ್ಲ ಮಾಡಲಿ ಉಳ್ಳವರು ಶಿವಾಲಯ ಕಟ್ಟುವಾರ ಅಂತ ಹೇಳಿದ್ದಾರೆ ಹಾಗೆ ಉಳ್ಳವರು ದಾನ ಮಾಡ್ತಾರೆ ಹಾಗೆ ಮಾಡಬೇಕಿದ್ರೆ ದಾನ ಮಾಡಬೇಕಿದ್ರೆ ಇಲ್ಲಿ ರಾಜಕೀಯ ಯಾಕೆ ಬರಬೇಕು ಮೋದಿ ಯಾಕೆ ಬರಬೇಕು ಇನ್ನೊಬ್ಬ ಬಿ ಜೆ ಪಿ ಯಾಕೆ ವಿಚಾರ ಬರಬೇಕು ಅಂತ ನಾನು ಹೇಳುವಂಥದ್ದು ಸರಿಯಾ ದಾನ ಮಾಡೋದಿದ್ರೆ ಬಲಗೈಯಲ್ಲಿ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದಂತೆ ಸರಿಯಾ ಅದನ್ನು ದಾನ ಅಂತ ಹೇಳ್ತಾರೆ ಅಲ್ಲ ಹಿರಿಯರು ನನಗೆ ಗೊತ್ತಿಲ್ಲ ಹಿರಿಯರು ಹೇಳ್ತಾ ಇದ್ರು ಇದು ದಾನ ಕೊಡಬೇಕಿದ್ರೆ ಕೇಂದ್ರದಿಂದ ಹಿಡಿದು ಇಲ್ಲಿ ಪುತ್ತೂರಿನ ತನಕ ರಾಜಕೀಯ ಆಕೆ ಮಾತಾಡಬೇಕು ಅಂತದಿರುವಂಥದ್ದು ಇರುವಂಥದ್ದು ಪ್ರೋಗ್ರಾಮ್ ವಿಶ್ವಾಸ ನೋಡಿ ಕ್ಯಾಂಪದ ಅವರು ಐವತ್ತನೇ ವರ್ಷದ ಸಹಕಾರಿ ಕಾರ್ಯಕ್ರಮಕ್ಕೆ ಬಂದರು ಅವರು ಸರ್ಕಾರದ ಯೋಜನೆಗಳನ್ನು ಹೇಳಿದರು ನಾನು ಶಾಸಕನಾಗಿದ್ದಾಗ ಇಡೀ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರಿದ್ದರು ಮಂತ್ರಿಗಳು ಇದ್ದರು ಅದು ಅದು ಒಬ್ಬ ವ್ಯಕ್ತಿಯ ಕಾರ್ಯಕ್ರಮ ಅಲ್ಲ ದಾನ ಮಾಡುವಂಥ ಕಾರ್ಯಕ್ರಮ ಅಲ್ಲ ವಸ್ತ್ರದಾನದ್ದು ಕಾರ್ಯಕ್ರಮ ಅಲ್ಲ ಅರ್ಥ ಆಯ್ತಾ ಚುನಾವಣೆಗೆ ಎರಡು ತಿಂಗಳ ಮುಂಚೆ ನಮ್ಮದು ಚುನಾವಣಾ ಪೂರ್ವ ಸಿದ್ಧತೆ ಅಲ್ಲಿಂದ ಆಗ್ತಾ ಇತ್ತು ಸರಿಯಾ ಇನ್ನೂ ಚುನಾವಣೆಗೆ ಇಲ್ಲಿ ಎರಡೂವರೆ ವರ್ಷ ಉಂಟು ಕರ್ನಾಟಕದಲ್ಲಿ ಎರಡೂವರೆ ವರ್ಷ ಇರುವಾಗ ಈಗ ಇದು ಅವಶ್ಯಕತೆ ಉಂಟಾ ಅಂತ ನಾವು ಹೇಳುವಂಥದ್ದು ಸರಿಯಾ ಪೊಲೀಸ್ ಇಲಾಖೆ ಮತ್ತೆ ಹನ್ನೆರಡು ಸಾವಿರ ಚೇರ್ ಹಾಕಿದ್ದು ಅದರ ಮಾಹಿತಿ ಅವರೇ ಕೊಟ್ಟರು ನೂರಕ್ಕೆ ನೂರು ನೂರಕ್ಕೆ ನೂರು ನೋಡಿ ನಮಗೆ ಪೊಲೀಸರು ಯಾವ ಚಾಯರ್ ಸಂಖ್ಯೆ ತೆಗೊಂಡಿದ್ದಾರೆ ಅಂತ ಗೊತ್ತಿಲ್ಲ ನಾವು ಚಾಯರ್ ಹಾಕಿದವರಲ್ಲಿ ನಮಗೆ ಕೊಟ್ಟ ಅವರು ಚಾಯರ್ ಹಾಕಿದವರು ನಮಗೆ ಕೊಟ್ಟಂಥ ಸಂಖ್ಯೆ ಅರ್ಧ ಆಯ್ತಾ ಸರಿ ಉಂಟು ಜನ ಹಾ ಅಲ್ಲ ಒಂದು ಲಕ್ಷ ಆಗದ್ರೆ ಎಲ್ಲಿಂದ ಬಂತು ಅಂತ ಹೇಳಿ ಆಗ ಇವರು ಗಮನಿಸ್ಬೇಕಿತ್ತಲ್ಲ ಲೋಕೇಶ್ರೆ ಹನ್ನೆರಡು ಸಾವಿರ ಜಯರ್ ಹಾಕಿ ಒಂದು ಲಕ್ಷ ಬರ್ತಾರೆ ಅಂತ ಆದ್ರೆ ಪೊಲೀಸ್ ವೈಫಲ್ಯ ಅಂತ ಹೇಳುವುದಕ್ಕೆ ಪೂರಕವಾಗಿ ನೋಡಿ ಈಗ ಇವತ್ತು ಪೊಲೀಸ್ ಇಲಾಖೆಯನ್ನು ಕಾಂಗ್ರೆಸ್ಗರು ಅವರಿಗೆ ಬೇಕಾದ ರೀತಿಯಲ್ಲಿ ಕುಣಿಸುವಂತದ್ದು ಕಾಣ್ತಾ ಉಂಟು ನಮ್ಮದು ಯಾವುದಾದ್ರೂ ಕಾರ್ಯಕ್ರಮ ಆಗುವುದು ತಕ್ಷಣ ಹತ್ತು ಗಂಟೆಗೆ ಬಂದು ಅದನ್ನ ಏನೆಲ್ಲ ಅವರದ್ದು ಕಾನೂನು ರೀತಿಯಲ್ಲಿ ಮಾಡಬೇಕಾ ಅದನ್ನು ಮಾಡುವಂಥದ್ದು ನಾವು ಅದಕ್ಕೆ ಒಪ್ಪಿಗೆ ಕೊಡ್ತೇವೆ ಕಾನೂನಲ್ಲಿ ನಾವೇನು ತೊಂದರೆ ಮಾಡಲ್ಲ ನೋಡಿ ಇದೊಂದು ಸ್ಟೇಟ್ ಇಶ್ಯೂ ಒಬ್ಬ ಮುಖ್ಯಮಂತ್ರಿ ಬಂದು ಇಲ್ಲಿ ನೂಕು ನುಗ್ಗಲಾಗಿ ಹದಿಮೂರು ಜನ ಆಸ್ಪತ್ರೆಗೆ ಹೋಗಿದ್ದಾರೆ ಅಂತ ಆದರೆ ಇದು ರಾಜ್ಯ ಸರ್ಕಾರದ ವೈಫಲ್ಯ ಗೃಹ ಇಲಾಖೆಯ ವೈಫಲ್ಯ ಜಿಲ್ಲಾಡಳಿತದ ವೈಫಲ್ಯ ಇದು ಸರ್ ಎಲ್ಲೋ ಬಿಜೆ ಪರತ ಹಿ ಇದೆಯೇ ಪರ್ಯಾಯ ಶಕ್ತಿಯನ್ನು ಉದಯ ಮಾಡಲಿಕ್ಕೆ ಏನೋ ಒಂದು ವಿಟ್ಲ ಭಾಗದಲ್ಲಿ ಕೇಳಿ ಬರ್ತಾ ಇದೆ ಅದರ ಬಗ್ಗೆ ಪರ್ಯಾಯ ಶಕ್ತಿ ಮಾಡ್ತವೆ ಆದರೆ ಬಿಜೆಪಿಯಿಂದ ಕಠಿಣ ಕ್ರಮ ಆಗಲಿಲ್ಲ ಅಂತ ಹೇಳೋ ಒಂದು ಸಹಕಾರಿ ಸಂಘದಲ್ಲಿ ಏನೋ ವ್ಯವಹಾರ ಆದ ವಿಷಯದಲ್ಲಿ ಬಿ ಜೆ ಪಿ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿಲ್ಲ ನಮ್ಮ ಗಮನಕ್ಕೆ ಬರಲಿಲ್ಲ ಸ್ವಾಮಿ ನಮ್ಮ ಗಮನಕ್ಕೆ ಬಂದಾಗ ರಾಜೀನಾಮೆ ಕೇಳಿದಿರಿ ಬಟ್ ನಿಮ್ಮ ಅವ್ರಿಗೆ ಹೋಗ್ತಾ ಇಲ್ಲ ಅಂತ ಹೇಳೋದು ದಯನಂದ ಶೆಟ್ಟಿ ಇಲ್ಲಿ ಕರೆಸಿ ಏನು ಮೀಟಿಂಗ್ ಮಾಡಿದ್ದಾರೆ ಆಗ್ಲಿಲ್ಲ ಅವರು ಕೊಡೋದಿಲ್ಲ ಅಂತ ಹೇಳಿ ಗೊತ್ತಿದ್ದಾರೆ ಕೇಳಿ ಬರ್ತಾ ಇದೆ ಅದ್ರ ಬಗ್ಗೆ ಈಗ ಅಷ್ಟೇ ಬೇಕಾಗಿ ಮರ್ಯಾಯ ಒಂದು ಶಕ್ತಿಯನ್ನು ಉದಯ ಮಾಡ್ತೀವಿ ಅಂತ ಹೇಳಿ ಗೊತ್ತಿದ್ದಾರೆ ಸಹಕಾರಿ ಕ್ಷೇತ್ರವನ್ನು ಗಮನಿಸಲಿಕ್ಕೆ ಸಹಕಾರ ಬರ್ತಿದೆ ನಮ್ಮಲ್ಲಿ ಪಿಯವರಿಗೆ ಬೆಂಬಲ ಕೊಡ್ತೇವೆ ಬಹಳಷ್ಟು ಹಿರಿಯರು ಕೂಡ ಇದ್ದಾರೆ ನಾವು ಅದನ್ನು ಮುಗಿಸಿಕೊಳ್ಳುವಂಥ ಅಲ್ಲೇ ಜೀರ್ಣಿಸಿಕೊಳ್ಳುವಂಥ ಕೆಲಸವನ್ನು ನಮ್ಮವರು ಮಾಡ್ತಾರೆ ಮುಂದಿನ ದಿನಗಳಲ್ಲಿ ನೋಡಿ ಅಲ್ಲ ಅದರ ಬಗ್ಗೆ ಸಂಬಂಧಪಟ್ಟಂಥ ಇಲಾಖೆ ಈಗಾಗಲೇ ಸಂಬಂಧಪಟ್ಟಂಥ ಜಿಲ್ಲಾ ಕೇಂದ್ರ ಬ್ಯಾಂಕು ತನಿಖೆಯನ್ನು ಮಾಡ್ತಾ ಇದ್ದೆ ತನಿಖೆಯ ವರದಿ ಬಂದ ಮೇಲೆ ಏನು ಮಾಡಬೇಕು ಅಂತೇಳಿ ನಮ್ಮ ಹಿರಿಯರೆಲ್ಲ ನಾವು ಯೋಚನೆ ಮಾಡ್ತೇವೆ ಧನ್ಯವಾದಗಳು ದೀಪಾವಳಿಯ ಶುಭಾಶಯಗಳು ಸುದ್ದಿ ಚಾನಲ್ ಕ್ಷಣಕ್ಷಣದ ಕ್ಷಣದ ಸುದ್ದಿಗಾಗಿ ಅತ್ತೆ ಇದ್ ನನ್ ಬರ್ಡೇ ಗಿಫ್ಟ್ ಇದೆಲ್ಲಾ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ పీలగయ ప్రీతీయమణి జియల్ ఆచార్య జ్యువెలర్స్